ಇವತ್ತು ಕರ್ನೂಲ್ನಲ್ಲಿ ಒಂದು ರಣಭಯಂಕರ ಘಟನೆ ಆಗುತ್ತೆ. ಬಸ್ ಅಪಘಾತ ಆಗುತ್ತೆ. ಬರೋಬ್ಬರಿ 19 ಜನ, ಇಬ್ಬರು ಮಕ್ಕಳು ಸೇರಿದಂತೆ 19 ಜನ ಆ ಬೆಂಕಿಯ ಕೆನ್ನಾಲಿಗೆಯಲ್ಲಿ ಬಲಿಯಾಗಿ ಹೋಗ್ಬಿಡ್ತಾರೆ. ಅದಾದ ನಂತರ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸರ್ಕಾರ ಅಧಿಕೃತವಾದಂತ ಮಾಹಿತಿಯನ್ನ ಕೊಟ್ಟಿದೆ. ಕರ್ನೂಲ್ ಬಸ್ ದುರಂತದಲ್ಲಿ 19 ಪ್ರಯಾಣಿಕರು ಸಾವನ್ನಪ್ಪಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ, ಆಂಧ್ರ ಸರ್ಕಾರ ಅಧಿಕೃತವಾಗಿ ಮಾಹಿತಿಯನ್ನ ಕೊಟ್ಟಿದೆ. ಮೃತ 19 ಕುಟುಂಬಗಳಿಗೆ ಆಂಧ್ರ ಸರ್ಕಾರದಿಂದ ತಲಾ 5 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಕರ್ನೂಲ್ನಲ್ಲಿ ಬಸ್ಗೆ ಬೆಂಕಿ ತಗುಲಿದ್ದಾದ್ರೂ ಹೇಗೆ? AI technology ಮುಖೇನ ದುರಂತದ ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ಈಗ ಹೈವೇಯಲ್ಲೇ ಬರ್ತಾ ಇದ್ದಂತ ಬೈಕ್ಗೆ ಬಸ್ ಡಿಕ್ಕಿ ಹೊಡೆದು ಬಿಡುತ್ತೆ. ಬಸ್ ನಡಿ ಸಿಲುಕಿ 100 ಮೀಟರ್ ವರೆಗೆ, 100ರಿಂದ 200 ಮೀಟರ್ ವರೆಗೆ ಬೈಕ್ ಅನ್ನ ಎಳೆದುಕೊಂಡು ಹೋಗುತ್ತೆ ಬಸ್. ಬೈಕ್ನ ಪೆಟ್ರೋಲ್ ಸಿಡಿದು ಕಿಡಿ ಹೊತ್ತಿಕೊಂಡು ಈ ಅನಾಹುತ ಸಂಭವಿಸಿರೋದು. ಬೈಕ್ಗೆ ಹೊತ್ತಿಕೊಂಡ ಕಿಡಿ ಬಸ್ನ ಪೆಟ್ರೋಲ್ ಟ್ಯಾಂಕ್ಗೂ ಕೂಡ, ಬಸ್ನ ಡೀಸೆಲ್ ಟ್ಯಾಂಕ್ಗೂ ಕೂಡ ಹೊತ್ಕೊಂಡ್ಬಿಟ್ಟಿದೆ. ನೋಡ್ತಾ ಇದ್ದಂತೆ ಬೆಂಕಿ ಆವರಿಸ್ಕೊಂಡ್ಬಿಡುತ್ತೆ. ಮಲಗಿದ್ದಲ್ಲೇ ಪಾಪ 19 ಪ್ರಯಾಣಿಕರು ಸುಟ್ಟು ಕರಕಲಾಗಿದ್ದಾರೆ. ಕಿಟಕಿ ಗಾಜು ಒಡೆದು ಹೊರ ಹಾರಿದ್ರು ಕೆಲವೊಂದಿಷ್ಟು ಜನ ಪ್ರಯಾಣಿಕರು. ನಮಗ್ ಬಂದಿರುವಂತ ಮಾಹಿತಿ ಪ್ರಕಾರ ಒಂದು 46ರಿಂದ 49 ಜನ ಆ ಬಸ್ನಲ್ಲಿ ಇದ್ರಂತೆ. ಸೊ ಆ ಬಸ್ ಒಳಗಡೆ ಈಗ 19 ಜನ ಸಾವನ್ನಪ್ಪಿದ್ದಾರೆ. ಇದು AI video. ಯಾವ ರೀತಿಯಾಗಿ ಆ ಒಂದು ಅಪಘಾತ ಸಂಭವಿಸ್ತು, ಅಪಘಾತ ಆದ ನಂತರ ಯಾವ ರೀತಿಯಾಗಿ ಬೆಂಕಿ ಹೊತ್ತುಕೊಂಡಿತು ಅನ್ನೋದಕ್ಕೆ ಪೂರಕವಾದಂತ ಒಂದು ವಿಡಿಯೋ AIನ ಮುಖೇನ, AI ತಂತ್ರಜ್ಞಾನದ ಮುಖೇನ ತಯಾರು ಮಾಡಿರುವಂತ ಒಂದು ವಿಡಿಯೋ ಇದು. ಎಸ್, ರಸ್ತೆಯಲ್ಲಿ ಬಸ್ ಹೋಗ್ತಾ ಇರುವಂತ ದೃಶ್ಯ. ಮುಂದೆ ಒಬ್ಬ ಬೈಕ್ ಸವಾರ ಇರ್ತಾನೆ. ಬೈಕ್ಗೆ ಏಕಾಏಕಿಯಾಗಿ ಬಸ್ ಡಿಕ್ಕಿ ಹೊಡೆಯುತ್ತೆ. ಆಗ ಬೈಕ್ ಬಸ್ನ ಅಡಿ ಸಿಕ್ಕಾಕೊಳ್ಳುತ್ತೆ. ಅದೇ ವೇಗದಲ್ಲಿದ್ದಂತ ಸಂದರ್ಭದಲ್ಲಿ ಬಸ್ ಕಂಟ್ರೋಲ್ಗೆ ಸಿಗಲ್ಲ. ಆ ಬೈಕ್ ಸವಾರನ ಜೊತೆಗೇನೆ 100 ಮೀಟರ್ ಆ ಬಸ್ ಎಳ್ಕೊಂಡು ಹೋಗುತ್ತೆ. ಆಗ ಕೆಳಗಡೆ ಸ್ಪಾರ್ಕ್ ಅಥವಾ ಬೆಂಕಿ ಕಿಡಿ ಅಲ್ಲಿ ಹೊತ್ಕೊಳ್ಳುತ್ತೆ. ಅದಾದ ನಂತರ ಬೈಕ್ನ ಟ್ಯಾಂಕ್ ಒಳಗಡೆ ಇದ್ದಂಥ ಪೆಟ್ರೋಲ್ ಸೋರುತ್ತೆ ಮತ್ತು ಡೀಸೆಲ್ ಎಲ್ಲವೂ ಕೂಡ ಸೋರ್ತಾ ಇರುವಾಗ ಏಕಾಏಕಿಯಾಗಿ ಬೆಂಕಿ ಆವರಿಸ್ಕೊಂಡ್ಬಿಡುತ್ತೆ. ನೋಡಿ, ಅದೇ ಒಂದು ದೃಶ್ಯವನ್ನ ಇಲ್ಲಿ ತೋರಿಸ್ತಾ ಇರೋದು. ಇದು AI ತಂತ್ರಜ್ಞಾನದ ಮುಖೇನ ಮಾಡಿರುವಂತ ಒಂದು ವಿಡಿಯೋ. ಸೊ ಈ ರೀತಿಯಾಗಿ ಆಯ್ತು ಅನ್ನೋದನ್ನ ಅಲ್ಲಿ ತೋರಿಸಿಕೊಟ್ಟಿದ್ದಾರೆ. ಒಳಗಡೆ ಇದ್ದಂತ ಜನ ಎಷ್ಟು ಭಯಭೀತರಾಗಿರಬಹುದು ಆ ಕ್ಷಣಕ್ಕೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ತೋರಿಸಿಕೊಟ್ಟಿರೋದು. ಒಳಗಡೆ ಇದ್ದಂತ ಜನ ಒಂದಿಷ್ಟು ಜನ ಯಾರೆಲ್ಲ ಎಚ್ಚರವಾಗಿದ್ರು ಅವರೆಲ್ಲ ಕಿಟಕಿಯ ಗ್ಲಾಸನ್ನ ಪುಡಿ ಪುಡಿ ಮಾಡಿ ಹೊರಗಡೆ ಜಿಗಿದಿದ್ದಾರೆ. ಅವರು ಮಾತ್ರ ಬದುಕಿದ್ದಾರೆ. ಇನ್ನು ಉಳಿದವರು 19 ಜನ, ಇಬ್ಬರು ಮಕ್ಕಳು ಸೇರಿ 19 ಜನ ಒಳಗಡೆನೆ ಸುಟ್ಟು ಕರಕಲಾಗಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ ಆಯಾ ಕುಟುಂಬಸ್ಥರು ಬಂದು ತಮ್ಮ ಮಕ್ಕಳು ಯಾರು, ತಮ್ಮ ಸಂಬಂಧಿಕರು ಯಾರು ಅಂತ ಪತ್ತೆ ಹಚ್ಚೋದಕ್ಕೆ ಟ್ರೈ ಮಾಡಿದ್ರು ಕೂಡ ಅವರ ಮುಖ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಅಷ್ಟರ ಮಟ್ಟಿಗೆ ಸುಟ್ಟು ಹೋಗಿದ್ದಾರೆ ಪಾಪ ಆ ಪ್ರಯಾಣಿಕರು. ಆ ಬಸ್ನ ದೃಶ್ಯವನ್ನ ನೋಡಿದ್ರೇನೆ ನಿಮಗೆ ಗೊತ್ತಾಗುತ್ತೆ ಯಾರ್ಯಾರು ಕೂಡ ಬದುಕುಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಅಂದ್ರೆ ಎಲ್ಲವೂ ಕೂಡ ಸುಟ್ಟು ಕರಕಲಾಗಿ ಹೋಗಿರುವಂತ ದೃಶ್ಯ ಇದು. ಸೊ ಆ ನಿಟ್ಟಿನಲ್ಲಿ ಈಗ ಸರ್ಕಾರ ಅಧಿಕೃತವಾಗಿ ಮಾಹಿತಿಯನ್ನ ಕೊಟ್ಟಿರೋದು ಆಂಧ್ರ ಸರ್ಕಾರ. ಹೌದು, 19 ಜನ ಬಲಿಯಾಗಿದ್ದಾರೆ ಅಂತ ಹೇಳಿ. ಇನ್ನು ಮೃತಪಟ್ಟವರ ಕುಟುಂಬಸ್ಥರಿಗೆ ತಲಾ 5 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಇನ್ನೇನು ಪಾಪ ಹೋದಂತ ಜೀವಗಳನ್ನ ವಾಪಸ್ ತರೋದಕ್ಕೆ ಯಾರಿಂದಾನೂ ಕೂಡ ಸಾಧ್ಯ ಇಲ್ಲ. ಈಗ ನಮಗೆ ಬರ್ತಾ ಇರುವಂತ ಮಾಹಿತಿ ಪ್ರಕಾರ ಇಬ್ಬರು ಬಸ್ ಚಾಲಕರೇನಿದ್ರಲ್ಲ, ಆ ಪೈಕಿ ಒಬ್ಬ ಮಲಗಿದ್ನಂತೆ, ಇನ್ನೊಬ್ಬ ಬಸ್ ಓಡಿಸ್ತಾ ಇದ್ನಂತೆ. ಸೊ ಅವರಿಬ್ಬರ ಪೈಕಿ ಈಗ ಒಬ್ಬ ಎಸ್ಕೇಪ್ ಆಗಿದ್ದಾನೆ, ಇನ್ನೊಬ್ಬ ಪೊಲೀಸರ ವಶದಲ್ಲಿ ಇದ್ದಾನೆ ಅನ್ನೋ ಮಾಹಿತಿ. ಸೊ ಅವರಿಬ್ಬರಲ್ಲಿ ಯಾರು ಬಸ್ ಓಡಿಸ್ತಾ ಇದ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿದೆ. ಇದೆಲ್ಲದರ ಜೊತೆಗೆ ಆ ಬಸ್ನ ಅಡಿ ಬೈಕ್ ಸವಾರ ಮತ್ತು ಬೈಕ್ ಸಿಕ್ಕಾಕೊಂಡಂತ ಸಂದರ್ಭದಲ್ಲಿನೇ ಏಕಾಏಕಿಯಾಗಿ ಬ್ರೇಕ್ ಹೊಡೆದಿದ್ರೆ ಬಸ್ ಪಲ್ಟಿ ಆಗುವಂತ ಸಾಧ್ಯತೆಯೂ ಕೂಡ ಇತ್ತು. ಹಾಗಾಗಿ ವೇಗವಾಗಿತ್ತು, ಅದು ಹೈವೇ ಕೂಡ, ಹಾಗಾಗಿ ಸ್ಲೋ ಆಗಿನೇ ಬ್ರೇಕ್ ಹೊಡ್ಕೊಂಡು ಬಸ್ ಸ್ಟಾಪ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಬೆಂಕಿ ಹೊತ್ಕೊಂಡ್ಬಿಟ್ಟಿದೆ. ಬಸ್ ದುರಂತದಲ್ಲಿ ಬೈಕ್ ಸವಾರ ಬಲಿಯಾಗಿದ್ದಾನೆ. ಬಸ್ನ ಅಡಿ ಸಿಲುಕಿ ಸುಟ್ಟು ಕರಕಲಾಗಿ ಹೋಗಿದ್ದಾನೆ ಬೈಕ್ ಸವಾರ. ಬೈಕ್ ಸವಾರ ಶಿವಶಂಕರ್ ಸಾವಿಗೆ ಕುಟುಂಬಸ್ಥರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಮುಗಿಲು ಮುಟ್ಟಿತ್ತು ಶಿವಶಂಕರ್ ತಾಯಿಯ ಆಕ್ರಂದನ. ಪಾಪ ಹೆತ್ತ ಕರುಳು, ಮಗನಿಲ್ಲದೆ ಮನೆ ನಡೆಯೋದು ಹೇಗೆ? ಎದೆ ಬಡಿದುಕೊಂಡು ಅತ್ತು ಕಣ್ಣೀರು ಹಾಕಿದ್ದಾರೆ ಶಿವಶಂಕರ್ ತಾಯಿ. ಅವ್ರು ಹೇಳ್ತಾ ಇದ್ದಾರೆ ನೋಡಿ, ಮಗನಿಲ್ಲದೆ ಮನೆ ನಡೆಯೋದು ಹೆಂಗೆ ಅಂತ ಹೇಳಿ. ಆ ಇಡೀ ಮನೆಗೆ ಆಧಾರ ಸ್ತಂಭವಾಗಿದ್ದಂತ ಮಗ ಈ ಬಸ್ ಅಪಘಾತದಲ್ಲಿ ಸಾವನ್ನಪ್ಪಿದಾನೆ ಅಂತ ಅಂದ್ರೆ ಸುಮ್ಮನೆ ಏನ್ರಿ? ಆ ಇಡೀ ಮನೆ ಒಂದು ಲೆಕ್ಕದಲ್ಲಿ ಸತ್ತಂತೆ ಲೆಕ್ಕ. ಯಾಕೆ ಅಂತ ಅಂದ್ರೆ ಆತನೇ ದುಡಿದು ಆತನ ಸಂಪಾದನೆಯಲ್ಲಿ ಆ ಜೀವನ ನಡೆಸ್ತಾ ಇದ್ದಂತ ಕುಟುಂಬ ಅದು. ಸೊ ಇವತ್ತು ದುಡಿಯೋ ಕೈ ಇಲ್ಲ, ಆ ಶಕ್ತಿನೇ ಇಲ್ಲ. ನೋಡಿ ಆ ತಾಯಿಯ ಆಕ್ರಂದನವನ್ನ ನೋಡಿ.
ಹೆಂಗ ಜೀವನ ಮಾಡೋದು ನಾವು? ನನ್ನ ಮಗ ಹೋಗಬಿಟ್ಟ, ನಮ್ಮ ಜೀವನ ಹೆಂಗೆ, ನಮ್ಮ ಕುಟುಂಬದ ಪರಿಸ್ಥಿತಿ ಇನ್ನು ಮುಂದೆ ಹೆಂಗಿರುತ್ತೋ ಏನೋ, ಅಯ್ಯೋ ನನ್ನ ಮಗನನ್ನು ವಾಪಸ್ ತಂದು ಕೊಟ್ಬಿಡಿ ನನಗೆ ಅಂತ ಹೇಳಿ ಆ ತಾಯಿ ಗೋಳಾಡ್ತಾ ಇರುವಂತಹ ದೃಶ್ಯ ಹೊಟ್ಟೆ ಉರಿಯುತ್ತೆ.
ఆ బైక్ పిల్లోడు. చిన్నగా చిన్న.
ఆండ్రాయిడ్ పని పోతాడు నాయన.
ఆడు ఊరు నుంచి కర్నూలుకు వస్తా ఉన్నా.
లేదు నాయన, వచ్చి ఎవరో చెప్తే తొలుకొని పోయినాడు. నాకు ముఖం కూడా చూపించకుండా పోయినాడు. అమ్మ నేను పోతున్నా అని కూడా చెప్పలేదు.
ఎన్ని గంటలకు పోయినాడు?
హలో, మీరే నా చిన్న కొడుకే లేడా, ఎవరికే అడగదునమ్మా.
పోయి వచ్చినాడు, సాయంత్రం వచ్చినాడు. ఇంకా నాకు చెప్ప పెట్టకుండా పోయినాడు. యాడికి పోయినాడో తెలియదు. కానీ ఫోన్ చేసి నేను వస్తున్నమ్మా అన్నాడు. అంతే, నాకు తెలియదు. ఇంకా నేను మళ్ళీ తిరిగి ఫోన్ చేయలే. వస్తాడు, వాకిలి కొడతాడు అనుకుంటే తండ్రి,
నా గుండె తలుపులే తెరిచిపోయినాడు.
పోయి వచ్చినాడు, సాయంత్రం వచ్చినాడు. ఇంకా నాకు చెప్ప పెట్టకుండా పోయినాడు. యాడికి పోయినాడో తెలియదు. కానీ ఫోన్ చేసి నేను వస్తున్నమ్మా అన్నాడు. అంతే, నాకు తెలియదు. ఇంకా నేను మళ్ళీ తిరిగి ఫోన్ చేయలే. వస్తాడు, వాకిలి కొడతాడు అనుకుంటే తండ్రి,
నా గుండె తలుపులే తెరిచిపోయినాడు.